ನಮಸ್ಕಾರ ಸ್ನೇಹಿತರೆ, ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ರಾಜ್ಯದ ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡದೊಂದು ಆಘಾತ ತರ್ತಕ್ಕಂಥ ಸುದ್ದಿ ಇದೀಗ cbi ಅಂಗಳದಿಂದ ಹೊರಬಿದ್ದಿದೆ. ಅಂತ ಆಘಾತಕಾರಿ ಸುದ್ದಿ ಏನು, ಡಿಕೆ ಶಿವಕುಮಾರ್ಗೆ ಇದರಿಂದ ಏನು ತೊಂದರೆ ಆಗ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಗಳನ್ನ ನೋಡ್ತಿದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ಸ್ನೇಹಿತರೆ. ಅಕ್ರಮ ಆಸ್ತಿ ಗಳಿಕೆಯ ಸಂಬಂಧ 2019ರ ವೇಳೆಗೆ ಏನು IT ಹಾಗೂ ಇಡಿ ದಾಳಿ ಡಿಕೆ ಶಿವಕುಮಾರ್ ಅವರ ಮೇಲೆ ನಡೆದಿತ್ತು. ತದನಂತರ ಈ ಒಂದು ಕೇಸನ್ನು ಆಗಿನ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ cbi ತನಿಖೆಗೆ ಒಳಪಡಿಸ್ತಕ್ಕಂಥ ಒಂದು ಆದೇಶವನ್ನು ನೀಡಿತ್ತು. ಅದಾದ ನಂತರ cbi ಅನೇಕ ಮಾಹಿತಿಗಳನ್ನು ಡಿಕೆ ಶಿವಕುಮಾರ್ ಅವರ ವಿರುದ್ಧ ಕಲೆ ಹಾಕಿ ತನಿಖೆಯನ್ನು ಮುಂದುವರಿಸ್ತಾ ಬಂದಿತ್ತು. ಆದರೆ ಇತ್ತೀಚೆಗೆ ನಡೆದಂತಹ ಸಿದ್ದರಾಮಯ್ಯನವರ ಸರ್ಕಾರದ ಸಂಪುಟ ಸಭೆಯಲ್ಲಿ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಯಡಿಯೂರಪ್ಪನವರ ಸರ್ಕಾರ ಏನು ಈ IT ಅಕ್ರಮ ಆಸ್ತಿ ಗಳಿಕೆಯ ಕೇಸನ್ನು ಸಿಬಿಐಗೆ ವಹಿಸಿತ್ತು. ಈ ಒಂದು ನಿರ್ಧಾರವನ್ನು ತಾಂತ್ರಿಕ ಅಂಶಗಳ ಕಾರಣವನ್ನು ಕೊಟ್ಟು ಆ cbi ತನಿಖೆಯಿಂದ ಏನು ವಾಪಸ್ ತಕ್ಕಂತಕ್ಕಂಥ ನಿರ್ಧಾರವನ್ನು ಮೊನ್ನೆ ತಾನೇ ನಡೆದಂತಹ cabinet ಸಭೆಯಲ್ಲಿ ಸರ್ಕಾರ ನಿರ್ಧಾರ ಮಾಡಿತ್ತು. ಈ ಒಂದು ನಿರ್ಧಾರದ ವಿರುದ್ಧ BJPಯ ಶಾಸಕ ಬಸವನಗೌಡ ಪಾಟೀಲ್ yatnal ಅವರು ಏನು hicourt ಗೆ ಅರ್ಜಿಯನ್ನು ಸಲ್ಲಿಸಿದರು. ಆ ಅರ್ಜಿಯ ವಿಚಾರಣೆ ಇವತ್ತು hicourt ನಲ್ಲಿ ನಡೀತಾ ಇದೆ. ಅದೇ ರೀತಿ yatnal ಅವರ ಪರ ವಕೀಲರಿಂದ hicourt ವಿವರಣೆಯನ್ನು ಕೇಳ್ತಾ ಇದೆ. ಹಾಗೆ ಮುಂದುವರೆದು ಈ ಒಂದು ಏನು ಅಕ್ರಮ ಆಸ್ತಿ ಗಳಿಕೆಯ ಸಂಬಂಧದ ಕೇಸನ್ನು ಸಿಬಿಐನ ತನಿಖೆಯಿಂದ ಹಿಂಪಡೆದು ಅದನ್ನು lokayukta ತನಿಖೆಗೆ ಕೊಟ್ಟಿದ್ದಂತಹ Congress ಸರ್ಕಾರದ ನಿರ್ಧಾರವನ್ನು ಇದೀಗ cbi ಕೂಡ hicourt ನಲ್ಲಿ ಪ್ರಶ್ನೆ ಮಾಡಲು ತಯಾರಿಯನ್ನು ಮಾಡಿಕೊಂಡಿದೆ. ತಾನು ಈಗಾಗಲೇ ಈ ಒಂದು ಕೇಸಲ್ಲಿ ಸಾಕಷ್ಟು ಒಂದು ದಾಖಲೆಗಳನ್ನ ಸಂಗ್ರಹ ಮಾಡಿದ್ದೇವೆ. ಈ case ಇದೀಗ ಮುಗಿಯೋ ಹಂತಕ್ಕೆ ಬಂದಿದೆ. ಈ ಒಂದು ಹಂತದಲ್ಲಿ ಸರ್ಕಾರ ಏನು ಈ ಕೇಸನ್ನು ನಮ್ಮ ಸಂಸ್ಥೆಯಿಂದ ವಾಪಸ್ ತೆಗೆದುಕೊಂಡು ಅದನ್ನು lokayuktha ಸಂಸ್ಥೆಗೆ ವಹಿಸಿದೆ. ಈ ನಿರ್ಧಾರ ತಪ್ಪು ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟು ಆ ಮೂಲಕ ರಾಜ್ಯ hicourt ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇದೀಗ cbi ತಯಾರಿಯನ್ನು ಮಾಡಿಕೊಂಡಿದೆ ಅಂತಕ್ಕಂಥ ಒಂದು ಮಾಹಿತಿ ಇದೀಗ ಬಹಿರಂಗಗೊಂಡಿದೆ. ಕ್ಯಾಬಿನೆಟ್ನಲ್ಲಿ ಡಿಕೆ ಶಿವಕುಮಾರ್ ಅವರ ವಿರುದ್ಧದ ಕೇಸನ್ನು ಸಿಬಿಐಯಿಂದ ಹಿಂಪಡೆದು ಅದನ್ನು lokayuktha ಒಂದು ಸಂಸ್ಥೆಗೆ ವರ್ಗಾಯಿಸಿದ ನಂತರವೂ ಕೂಡ cbi ಈ ಡಿಕೆ ಶಿವಕುಮಾರ್ ಅವರ ಅಕ್ರಮ ಆಸ್ತಿಯ ಸಂಬಂಧ ತನ್ನ ದಾಖಲೆಗಳನ್ನು ಕಲೆ ಹಾಕೋದನ್ನು ಒಂದು ಕಾರ್ಯವನ್ನು ನಿಲ್ಲಿಸಿರಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕೇರಳ ಮೂಲದ ಜೈಹಿಂದ್ ಅಂತಕ್ಕಂಥ ಒಂದು ಮಾಧ್ಯಮದ ಸಂಸ್ಥೆಯ ಮುಖ್ಯಸ್ಥರಿಗೆ ನೋಟಿಸನ್ನು ಕೊಟ್ಟು, ನಿಮ್ಮ ಸಂಸ್ಥೆಯಲ್ಲಿ ಡಿಕೆ ಶಿವಕುಮಾರ್ ಹಾಗೂ ಅವರ ಪತ್ನಿ ushashivakumar ಅವರು ಹೂಡಿರ್ತಕ್ಕಂಥ ಬಂಡವಾಳ, ಅವರ ಷೇರುಗಳ ಒಂದು ದಾಖಲೆ, ಅದೇ ರೀತಿ ಲಾಭಾಂಶದ ಹಂಚಿಕೆ, ಇನ್ನಿತರ ಅನೇಕ ದಾಖಲೆಗಳನ್ನು ನೀವು ಸಿಬಿಐಗೆ ಸಲ್ಲಿಸಬೇಕು ಅಂತಕ್ಕಂಥ ಒಂದು ನೋಟಿಸನ್ನು ಏನು ಕೊಟ್ಟಿತ್ತು. ಅದಾದ ನಂತರ ಡಿಕೆ ಶಿವಕುಮಾರ್ ಅವರು ಸಿಬಿಐನ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಏನಂತ, ನಮ್ಮ ಕ್ಯಾಬಿನೆಟ್ನ ಒಂದು ನಿರ್ಧಾರಕ್ಕೆ ವಿರುದ್ಧವಾಗಿ ಈ ಒಂದು ಕೇಸನ್ನು ಏನು ನಾವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಸಿಬಿಐಯಿಂದ ಹಿಂಪಡೆದು lokayuktha ಕೊಟ್ಟ ನಂತರವೂ ಕೂಡ ರಾಜಕೀಯ ಉದ್ದೇಶಪೂರ್ವಕವಾಗಿ cbi ಮತ್ತೂ ಕೂಡ ನನ್ನ ವಿರುದ್ಧದ ಅನೇಕ ದಾಖಲೆಗಳನ್ನು ಸಂಗ್ರಹಿಸಿದ ಕಾರ್ಯದಲ್ಲಿ ತೊಡಗಿದೆ. ಇದು ಯಾಕೆ ಹೀಗೆ ಮಾಡ್ತಾ ಇದೆ ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಿಲ್ಲ ಅಂತ ಗುಡುಗಿದ್ರು. ಅದಾದ ನಂತರ ಅನೇಕ ವಿರೋಧ ಪಕ್ಷದ ನಾಯಕರುಗಳು ಸೇರಿ ನನ್ನನ್ನು ಲೋಕಸಭಾ ಚುನಾವಣೆಯ ಹೊತ್ತಿಗೆ ತಿಹಾರ್ ಜೈಲಿಗೆ ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಅದಕ್ಕೆ ತಯಾರಿನೂ ಕೂಡ ಮಾಡ್ಕೊತಾ ಇದ್ದಾರೆ ಅಂತ ಸ್ಪಷ್ಟವಾದ ಮಾಹಿತಿ ನನಗಿದೆ. ಇದರಲ್ಲಿ ಇದಕ್ಕೆಲ್ಲ ನಾನು ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈ cbi ತನಿಖೆಯಿಂದ ಏನು ಒಂದು ಈ ಕೇಸನ್ನು ಹಿಂಪಡೆದಿದ್ದೀವಿ, ಇದನ್ನು ನಿರ್ಧಾರ ಸರ್ಕಾರ ನಿರ್ಧಾರ ಸರಿಯಾಗಿದೆ ಅಂತಕ್ಕಂಥ ಒಂದು ವಾದವನ್ನು ಡಿಕೆ ಶಿವಕುಮಾರ್ ಅವರು ಮಂಡಿಸಿ. ಆದರೆ ಇದೀಗ cbi ತಾನು ಈ ಒಂದು ಡಿಕೆ ಶಿವಕುಮಾರ್ ವಿರುದ್ಧದ ಕೇಸ್ನಲ್ಲಿ ಅತ್ಯಂತ ಮುಂದೆ ಹೋಗಿದ್ದೇವೆ, case ಮುಗಿಯೋ ಹಂತಕ್ಕೆ ಬಂದಿದೆ, ಈ ಹಂತದಲ್ಲಿ ಕ್ಯಾಬಿನೆಟ್ನ ನಿರ್ಧಾರ ಅತ್ಯಂತ ತಪ್ಪಾಗಿರ್ತಕ್ಕಂಥ ನಿರ್ಧಾರವಾಗಿದೆ ಅಂತ hicourt ಗೆ ಪ್ರಶ್ನೆ ಮಾಡೋ ಒಂದು ತಯಾರಿಯಲ್ಲಿ ಇದೀಗ ಇದೆ. ಖಂಡಿತವಾಗ್ಲೂ ಸ್ನೇಹಿತರೆ, cbi ಏನಾದರೂ hicourt ನಲ್ಲಿ ಈ ಒಂದು ವಿಚಾರವಾಗಿ ಅರ್ಜಿಯನ್ನು ಸಲ್ಲಿಸಿದರೆ ಡಿಕೆ ಶಿವಕುಮಾರ್ ಅವರಿಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸದ್ಯಕ್ಕೆ ಅಂತೂ ಡಿಕೆ ಶಿವಕುಮಾರ್ ಅವರು ತಮ್ಮ ಅಕ್ರಮ ಆಸ್ತಿ ಗಳಿಕೆಯ ಸಂಬಂಧದ ಕೇಸಿಂದ ಹೊರಗೆ ಬರುವಂತೆ ಕಂಡು ಬರ್ತಾ ಇಲ್ಲ. ಈ ಮುಂಬರ್ತಕ್ಕಂಥ lokasabhachunavane ಯಲ್ಲಿ ಡಿಕೆ ಶಿವಕುಮಾರ್ ಅವರ ಪಾತ್ರ ಯಾವ ರೀತಿ ಇರುತ್ತೆ, ಈ ಒಂದು cbi ತನಿಖೆಯಿಂದ ಡಿಕೆ ಶಿವಕುಮಾರ್ ಅವರು ಕ್ಲೀನ್ ಚಿಟ್ಟನ್ನು ತಗೊಂಡು ಹೊರಗೆ ಬರ್ತಾರಾ ಅಥವಾ cbi ಡಿಕೆ ಶಿವಕುಮಾರ್ ಅವ್ರನ್ನ ಬಂಧನ ಮಾಡುತ್ತಾ, ಇದನ್ನೆಲ್ಲ ಕಾದು ನೋಡಬೇಕಾಗಿದೆ ಗೆಳೆಯ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನನ್ನ ಈ ಒಂದು ವಿಷಯದ ಕುರಿತು ಕಮೆಂಟ್ ಮಾಡಿ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.